ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಲ್ಲ sir Vox YouTube channel. Channel subscribe ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ ಅಂತ ಹೇಳ್ತಾ, ಸೊ ಏನಪ್ಪ ವಿಷಯ ಅಂತಂದರೆ, ಅವ್ರಿಗೆ ಬಿಡಲ್ವಾ ಅಥವಾ ದರ್ಶನ್ ಅವರೇ ಕಾಂಟ್ರವರ್ಸಿ ಬಿಡಲ್ವಾ ಗೊತ್ತಿಲ್ಲ ನನಗೆ. ಯಾಕಂತಂದರೆ ಅವರು ನಾರ್ಮಲಿ ಏನಾದರೂ ಹೊರಗಡೆ ಮಾತಾಡಿದಾಗ ಅದು ಅದರಲ್ಲಿ ಏನಾದರೂ ಒಂದು ಕಾಂಟ್ರವರ್ಸಿ ಆಗೋವಂಥದ್ದು ಇರುತ್ತೆ ಅಥವಾ ಅದು ಕಾಂಟ್ರವರ್ಸಿ ಆಗೋಗ್ಬಿಡುತ್ತೆ. ಸೊ ಅದು ಅವ್ರು ಮಾಡ್ತಾರಾ ಅಥವಾ ಇದು ಆಗುತ್ತಾ ಅಂತ ನಾನು ಹೇಳಲಿಕ್ಕೆ ಹೋಗಲ್ಲ. ಯಾಕಂತಂದರೆ ಇವಾಗ ನಿಮ್ಗೆ ಗೊತ್ತಿರೋಂಗೆ ಇವಾಗ ಅವ್ರದ್ದು ಬರ್ತ್ಡೇ ಆಯಿತು, ಆಮೇಲೆ ಕಾಟೇರ ಸಿನಿಮಾದೊಂದು ಒಳ್ಳೆ ಸಕ್ಸಸ್ ಒಂದು ಸೆಲೆಬ್ರೇಷನ್ ಕೂಡ ಮಾಡಿದ್ರು. ಜೊತೆಗೆ ಅವರು ಚಿತ್ರರಂಗದಲ್ಲಿ ಒಂದು ಇಪ್ಪತ್ತೈದು ವರ್ಷ ಕೂಡ ಕಂಪ್ಲೀಟ್ ಮಾಡಿದ್ರು. ಸೊ ಈ ರೀತಿಯ ಒಂದು ಮೂರು ಒಂದು ಒಳ್ಳೆ ಸೆಲೆಬ್ರೇಷನ್ ಮಾಡುವಂಥ ಒಂದು ವಿಷಯಗಳು ಅವ್ರ ಅಭಿಮಾನಿಗಳಿಗೆ ಸಿಕ್ಕಿತ್ತು. ಅದು ಕೂಡ ಒಂದು ಒಳ್ಳೆ ರೀತಿಯಲ್ಲಿ ನಡೆದಿತ್ತು. ಬಟ್ ಆ ಟೈಮಲ್ಲಿ ಕೆಲವೊಂದು ಹೇಳಿಕೆಗಳು ಇವಾಗ ಕೆಲವೊಂದು ಕಾಂಟ್ರವರ್ಸಿಗಳಾಗಿ ಅದು ನಡೀತಾ ಇದೆ. ಜೊತೆಗೆ ಅವ್ರ ಮೇಲೆ ಒಂದು ಎರಡು ಕಡೆಗೆ ಕಂಪ್ಲೇಂಟ್ ಕೂಡ ಕೊಟ್ಟಿದ್ದಾರೆ. ಒಂದು ವಾಣಿಜ್ಯ ಮಂಡಳಿ ಅಂತ ಅನಿಸುತ್ತೆ, ಇನ್ನೊಂದು ಮಹಿಳಾ ಆಯೋಗಕ್ಕೆ ಒಂದು ಕಂಪ್ಲೇಂಟ್ನ ಕೊಟ್ಟಿದ್ದಾರೆ. ಸೊ ಮೊದ ಅದ್ರ ಜೊತೆಗೆ ಇನ್ನೊಂದು ಒಳ್ಳೆಯ ವಿಚಾರ ಕೂಡ ಇದೆ ಅವ್ರದ್ದು, ಅದು ಹೇಳ್ತೀನಿ. ಸೊ ದರ್ಶನ್ ಅವ್ರ ವಿರುದ್ಧ ಕನ್ನಡಿಗ ಕನ್ನಡ ಶಫಿ ಅನ್ನೋರು ಕರ್ನಾಟಕ ಪ್ರಜಾಪರ ಇವತ್ತೊಂದು ಸಂಘಟನೆ ಇದೆ. ಸೊ ಅದ್ರ ಕಡೆಯಿಂದ ಒಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ ವಾಣಿಜ್ಯ ಮಂಡಳಿಗೆ. ಅದೇನಕ್ಕಂತಂದರೆ ಇವಾಗ ರೀಸೆಂಟಾಗಿ ನಿಮ್ಗೆ ಗೊತ್ತಿರೋ ಹಂಗೆ ಉಮಾಪತಿ ಅವರಿಗೆ ತಗಡು ನಮ್ಮ ಹತ್ರ ಬಂದು ಯಾಕೆ ಗುಮ್ಮಿಸ್ಕೊಂತೀಯ ಪದೇ ಪದೇ ಅಂತ ಒಂದು ಕೆಲವೊಂದು ಹೇಳಿಕೆ ಕೊಟ್ಟಿದ್ರು. ಸೊ ಅದಕ್ಕೋಸ್ಕರ ಇದು ಗುಮ್ಮಿಸ್ಕೊಂತೀಯ ಅನ್ನೋದು ಒಂದು ಏನು ಹೇಳ್ತೀವಿ ಅಂತಂದರೆ ಒಂದು ಭಯ ಹುಟ್ಟಿಸುವಂಥದ್ದು, ಅಂದರೆ ಹೊಡೆಯೋ ರೀತಿಯಲ್ಲಿ ಅಂತ ಅನ್ನಿಸ್ತಿದೆ. ಸೊ ಅದಕ್ಕೋಸ್ಕರ ಇದು ಇವರು ಯಾವ ರೀತಿಯಲ್ಲಿ ಮಾತಾಡ್ತಾರೆ, ಸೊ ಇವರು ಇವ್ರಿಗೆ ಚಿತ್ರರಂಗದಿಂದ ಬ್ಯಾನ್ ಮಾಡಬೇಕು ಆ ರೀತಿಯಲ್ಲಿ ಕೆಲವೊಂದು ಹೇಳಿಕೆಗಳನ್ನ ಕೊಟ್ಟು, ಆಮೇಲೆ ದರ್ಶನ್ ಒಬ್ಬ ಕುಡುಕ ಅನ್ನೋ ರೀತಿಯಲ್ಲೆಲ್ಲ ಹೇಳಿಕೆ ಕೊಟ್ಟಿದ್ದಾರೆ ಯಾರು, ಕನ್ನಡ ಶಫಿ ಅನ್ನೋರು. ಸೊ ಏನಾಗುತ್ತೋ ಗೊತ್ತಿಲ್ಲ, ಏನೂ ಆಗಲ್ಲ ನನ್ನ ಪ್ರಕಾರ. ಇವರು ಯಾವ್ದ್ಯಾವುದಕ್ಕೂ ಹೋರಾಟ ಮಾಡ್ತಾರೆ, ಮಾಡಬೇಕಾದಂಥ ವಿಚಾರಗಳೇ ಸುಮಾರಿದೆ ಕರ್ನಾಟಕದಲ್ಲಿ. ಸೊ ಅದ್ರ ಬಗ್ಗೆ ಮಾಡ್ಬೋದಿತ್ತು. ಯಾಕಂತಂದರೆ ಓಕೆ, ಅವ್ರು ಏನಾರ ಇದೆ ಅವ್ರು ಮಾತಾಡ್ಕೊತಾರೆ, ಅವ್ರದ್ದು ಇಂಡಿವಿಜುವಲ್ ಉಮಾಪತಿ ಅವರಿಂದ ಅವ್ರು ಮಾತಾಡ್ಬೇಕು ಅದನ್ನ. ಸೊ ಇವ್ರದ್ದು ಸಂಘಟನೆ ಅವ್ರದ್ದು ಇದರಲ್ಲಿ ಏನು ಕೆಲಸ ಅಂತ ಗೊತ್ತಿಲ್ಲ ನನಗೆ. ಮಾಡಲಿ ಬೇಡ ಅಂತ ಹೇಳ್ತಿಲ್ಲ, ಎಲ್ಲದ್ರ ಬಗ್ಗೆನೂ ಮಾತಾಡ್ತಾರೆ ಇವರು. ಸೊ ಇದು ಇದು ಯೂಸ್ಲೆಸ್ ಅಂತ ನನಗೆ ಅನ್ಸುತ್ತೆ ಗುರು. ಸೊ ಅವ್ರು ಮಾಡಿದ್ದಾರೆ, ಮಾಡಿ ತಪ್ಪು ಅಂತಲೇ ಹೇಳ್ತಾ ಇಲ್ಲ. ಯಾರಿಗೆ ಏನಾದರೂ ಆ ಥರ ಹೆದರಿಕೆ ಹಾಕುವಂಥದ್ದು ಬ ಇದು ಮಾಡುವಂಥದ್ದು ತಪ್ಪು ಒಪ್ಕೊತೀನಿ. ಬಟ್ ಕರ್ನಾಟಕ ಪ್ರಜಾ ಪಕ್ಷ ಅಥವಾ ಒಂದು ಸಂಘಟನೆ ಅಂತ ಇಟ್ಕೊಂಡು ಸುಮಾರು ಕೆಲಸಗಳಿದೆ. ಸೊ ಅದ್ರ ಬಗ್ಗೆ ನೀವು ಗಮನ ವಹಿಸಿ. ಸೊ ಇದೆಲ್ಲ ಏನಂತಂದರೆ ಇದು ನೀವು ಕಂಪ್ಲೇಂಟ್ ಕೊಡೋದು ಅವ್ರು ತಗೊಳ್ಳೋದು ಮಾತಲ್ಲ, ಅದಕ್ಕೆ ಏನಾಗುತ್ತೆ ಅನ್ನೋದು ಇಂಪಾರ್ಟೆಂಟು. ಅದು ಆಗಲ್ಲ. ಅವ್ರು ಏನಿದೆ ಉಮಾಪತಿ ಅವ್ರು ಏನು ಹೇಳಬೇಕಾಗಿತ್ತು, ಏನು ಹೇಳಬಾರ್ದಾಗಿತ್ತು ಅದು ಹೇಳಿದ್ದಾರೆ. ದರ್ಶನ್ ಸರ್ ಅದಕ್ಕೇನು ಅವ್ರು ಏನು ಉತ್ತರ ಕೊಡಬೇಕಾಗಿತ್ತು ಕೊಟ್ಟಿದ್ದಾರೆ, ಯಾವ ರೀತಿಯಲ್ಲಿ ಕೊಡಬೇಕಾಗಿತ್ತು ಯಾವ ಹೇಳಿಕೆಗೆ ಅದನ್ನು ಕೊಟ್ಟಿದ್ದಾರೆ. ಸೊ ಅದು ಇಬ್ಬರು ಮ್ಯಾಟ್ರು. ಸೊ ಅದು ಅಲ್ಲಿಗೆ ಮುಗ್ದೋಗ್ಬೇಕಾಗಿತ್ತು. ಈ ಬ್ಯಾನು ಕಂಪ್ಲೇಂಟ್ ಕೊಡೋವಂಥದ್ದು ಇದೆಲ್ಲ ಯೂಸ್ಲೆಸ್ ನನ್ನ ಪ್ರಕಾರ. ಸೊ ಇದು ನನ್ನ ಪ್ರಕಾರ ಏನೂ ಆಗಲ್ಲ. ಓಕೆ, ಅದಾದಮೇಲೆ ಮಹಿಳಾ ಆಯೋಗಕ್ಕೆ ಕೂಡ ಕಂಪ್ಲೇಂಟ್ನ ಕೊಟ್ಟಿದ್ದಾರೆ. ಸೊ ಅದು ಏನು ಅಂತಂದರೆ ದರ್ಶನ್ ಸರ್ ಕೆಲವೊಂದು ಹೇಳಿಕೆಗಳು ಅದು ಅವರಿಗೆ ಅದೇನಂತಂದರೆ ಹೆಣ್ಮಕ್ಳಿಗೆ ಒಂದು ರೀತಿಯಲ್ಲಿ ನೋವು ಉಂಟು ಮಾಡುವಂಥ ಕೆಲವೊಂದು ಹೇಳಿಕೆಗಳಂತೆ. ಅದರಲ್ಲೂ ಮುಖ್ಯವಾಗಿ ಮಾತಾಡಿದ್ದು ಅವ್ರ ಹೆಂಡ್ತಿಗೆ ಏನು ಆ ಟೈಮ್ ಹಿಂದೆ ಅದೇನು ಮಾತಾಡಿದ್ರು, ಆಮೇಲೆ ಕೆಲವೊಂದು ಆಡಿಯೋ ರೆಕಾರ್ಡ್ ಎಲ್ಲ ಇಟ್ಕೊಂಡೆಲ್ಲ ಮಾತಾಡ್ತಿದ್ದಾರೆ ಇವಾಗ. ಜೊತೆಗೆ ಅದೃಷ್ಟ ದೇವತೆ ಬಗ್ಗೆ ಒಂದು ಮಾತು ಹೇಳಿದ್ರು. ಸೊ ಬಂದರೆ ಅದು ಮನೇಲಿ ಕೂಸ್ಕೊಬೇಕು ಹಾಗೆ ಹೀಗೆ ಅಂತ ಕೆಲವೊಂದು ಮಾತಾಡಿದ್ರು. ಸೊ ಅದು ಒಂದು ಇಟ್ಕೊಂಡಿದ್ದಾರೆ. ಆಮೇಲೆ ಇವಾಗ ರೀಸೆಂಟಾಗಿ ಒಂದು ಕಾಟೇರ ಸಕ್ಸಸ್ ಮೀಟಲ್ಲಿ ಒಂದು ಸೆಲೆಬ್ರೇಷನಲ್ಲಿ ಕೂಡ ಒಂದು ಮಾತು ಹೇಳಿದ್ರು. ಇವತ್ತು ಅವಳು ಇರ್ತಾಳೆ, ನಾಳೆ ಅವಳು ಇರ್ತಾಳೆ, ಇವ್ರು ಅಜ್ಜಿನ ಬಡಿಯ, ಇದ್ರ ಬಗ್ಗೆ ನಾನೇ ತಲೆ ಕೆಡಿಸ್ಕೊಳ್ಳಿ, ನನಗೇನಾದ್ರೂ ನನ್ನ ಸೆಲೆಬ್ರಿಟಿಗಳು, ನನ್ನ ಸಿನಿಮಾ ಮಾತ್ರ ಮುಖ್ಯ ಅಂತ ಕೂಡ ಹೇಳಿದರು. ಸೊ ಇದೆಲ್ಲ ಕೆಲವೊಂದು ವಿಷಯಗಳನ್ನ ಇಟ್ಕೊಂಡು ಹೆಣ್ಮಕ್ಳ ಬಗ್ಗೆ ಈ ಥರ ಎಲ್ಲ ಮಾತಾಡ್ತಾರೆ. ಅವರು ಸಮಾಜಕ್ಕೆ ಏನು ಒಂದು ಕೊಡುಗೆ ಕೊಡ್ತಾರೆ, ಯಾವ ರೀತಿಯಲ್ಲಿ ಮಾದರಿ ಆಗಿರ್ತಾರೆ ಅನ್ನೋ ಒಂದು ಇಟ್ಕೊಂಡು ಮಾತನ್ನ ಇಟ್ಕೊಂಡು ಸೊ ಇವರು ಕೂಡ ಒಂದು ಮಹಿಳಾ ಆಯೋಗಕ್ಕೆ ದೂರನ್ನ ಕೊಟ್ಟಿದ್ದಾರೆ. ಅವರು ಕ್ಷಮೆ ಕೇಳಬೇಕು, ಕ್ಷಮೆ ಕೇಳಿಲ್ಲ ಅಂತಂದ್ರೆ ಅವರ ಮನೆ ಮುಂದೆ ಹೋಗಿ ನಾವು ಹೋರಾಟ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಸೊ ಇದು ಎಲ್ಲಿಗೆ ಹೋಗಿ ನಿಂತ್ಕೊಳ್ಳುತ್ತೋ ನನಗೆ ಗೊತ್ತಿಲ್ಲ. ಸೊ ಮಹಿಳಾ ಆಯೋಗಕ್ಕೆ ಕೊಟ್ಟಿರುವಂಥದ್ದು ನಾನು ತಪ್ಪು ಅಂತ ಹೇಳಲ್ಲ, ಅದೇ ಅದೇ ಇದನ್ನ ಯಾವ ರೀತಿಯಲ್ಲಿ ದರ್ಶನ್ ಅವರು ಉತ್ತರ ಕೊಡ್ತಾರೆ ಅನ್ನೋದು ಇಂಪಾರ್ಟೆಂಟ್. ನನ್ನ ಪ್ರಕಾರ ಅವ್ರೇನು ಉತ್ತರ ಕೊಡಲ್ಲ, ತಲೆನೇ ಕೆಡಿಸ್ಕೊಳ್ಳಲ್ಲ ಅಂತ ಅನ್ಸುತ್ತೆ ಇದು ಈ ಈ ಥರದ ಒಂದು ಮ್ಯಾಟ್ರ್ಗಳಿಗೆ. ಸೊ ಇದ್ರ ಬಿಟ್ಟು ಇನ್ನೊಂದು ಒಳ್ಳೆಯ ವಿಚಾರ ಏನು ಅಂತಂದರೆ, ದರ್ಶನ್ ಸರ್ ಅವ್ರದ್ದು ಒಂದು ಚಾಕ್ಲೇಟ್ ಒಂದು ಸ್ಟ್ಯಾಚು ಪ್ರತಿಮೆ ಅನ್ನೋ ರೀತಿಯಲ್ಲಿ ಮಾಡಿದ್ದಾರೆ. ಸೊ ಚಾಕ್ಲೇಟ್ ಎಲ್ಲ ಅಷ್ಟೊಂದು ದೊಡ್ಡದಾಗಿ ಮಾಡಿದ್ದಾರೆ. ಸೊ ಅದು ದರ್ಶನ್ ಸರ್ ಅವ್ರದ್ದು ಯಾರೋ ಅಭಿಮಾನಿ ಅಂತ ಅನ್ಸುತ್ತೆ ಮಾಡಿರ್ಬೋದು. ಸೊ ಈ ಒಂದು ಮೂರು ಮೂರು ಏನು ಸೆಲೆಬ್ರೇಷನ್ ಬಂತು, ಸೊ ಅದ್ರ ಪ್ರಕಾರ ಇದು ಒಂದು ಕೂಡ ಮಾಡಿದ್ದಾರೆ. ಚಾಕ್ಲೇಟ್ ಸ್ಟ್ಯಾಚು ಕರ್ನಾಟಕದಲ್ಲೇ ಮೊದಲಂತೆ ಆ ಒಂದು ಅಷ್ಟೊಂದು ಸಿಕ್ಸ್ ಪಾಯಿಂಟ್ ಟೂ ಅಡಿ ಎತ್ತರಕ್ಕೆ. ಸೊ ಅವರ ಒಂದು ಹೈಟ್ಗೆನೆ ಮಾಡಿರುವಂಥದ್ದು. ಅವರು ನೋಡಿ ತುಂಬ ಎಂಜಾಯ್ ಮಾಡ್ತಾ ಇದ್ರು ದರ್ಶನ್ ಅವರು. ಸೊ ಫೈನಲ್ ಆಗಿ ಹೇಳೋದಾದ್ರೆ ನಿಮ್ಗೆ ಏನು ಅನ್ಸುತ್ತೆ? ಇವಾಗ ದರ್ಶನ್ ಸರ್ ಅಭಿಮಾನಿ ಆದರೂ ಆಗಿರ್ಬೋದು ಅಥವಾ ಬೇರೆ ಒಂದು ಚಿತ್ರದ ಅಭಿಮಾನಿಗಳಾದರೂ ಆಗಿರ್ಬೋದು, ನಿಮಗೊಂದು ಯೋಚನೆ ಮಾಡಿದ್ರೆ ಏನು ಅನ್ಸುತ್ತೆ ದರ್ಶನ್ ಸರ್ ಈ ಕೆಲವೊಂದು ಮಾತುಗಳು? ಸೊ ಇದನ್ನೆಲ್ಲ ನೋಡ್ತಾ ಇದ್ರೆ ಅವರ ಮಾತಾಡಿದ್ದು ಸರಿ ಅಂತ ಅನ್ಸುತ್ತಾ, ಅಥವಾ ಮಾತಾಡಿ ಮಾತಾಡಿದ್ದು ಸರಿ ಇದೆ ಬಟ್ ಅವ್ರು ಪದ ಬಳಕೆ ಮಾಡಿರುವಂಥದ್ದು ಎಲ್ಲೋ ಕಂಟ್ರೋಲ್ ಮಾಡ್ಬೋದಾಗಿತ್ತು, ಈ ತಗಡು ಅನ್ನುವಂಥದ್ದು, ಆಮೇಲೆ ಇವಳು ಇವತ್ತು ಇವಳು ಇರ್ತಾಳೆ ಅವಳು ಇರ್ತಾಳೆ ಅನ್ನುವಂಥದ್ದು ಕೆಲವೊಂದು ಪದಗಳು ನಿಮಗೆ ತಪ್ಪು ಅನ್ಸುತ್ತಾ ಅಥವಾ ಸರಿ ಅನ್ಸುತ್ತಾ ಅನ್ನೋದು ದಯವಿಟ್ಟು ಕಮೆಂಟ್ ಮಾಡಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ನೋಡೋಣ ಏನೇನಾಗುತ್ತೆ ಅಂತ. ಸದ್ಯಕ್ಕೆ ನನಗನ್ಸಿರೋದನ್ನ ವಿಡಿಯೋದಲ್ಲಿ ಹಂಚ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ನಮಸ್ತೆ.